ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಝಾನ್ಸಿಗೆ ಪ್ರಜ್ಞೆ ಬಂದೇ ಬಿಡ್ತಾ, ಹಳೆಯೆಲ್ಲ ನೆನಪಾಯ್ತಾ. ಇದ್ದ ಕಡೆ ಅನಿತಾ ರೆಬಲ್ ಆಗ್ತದಾಳೆ, ಈ ಕಡೆ ಝಾನ್ಸ್ ಟ್ರಬಲ್ ಆಗ್ತಾಳೆ. ಅನಿತಾಗೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುನ ಕೆಲಸದಿಂದ ತೆಗೆದಾಕಿರ್ತಾಳೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಝಾನ್ಸಿ ಮತ್ತು ರಾಘು ಒಂದಾಗೋದಿಲ್ಲ. ಇಲ್ಲಿ ರಾಘು ನಾಟಕ ಮಾಡಿಕೊಂಡು ಝಾನ್ಸಿ ಹತ್ರಕ್ಕೆ ಹೋಗಿದ್ದಾನೆ, ಅದು ಯಾವುದೇ ಕಾರಣಕ್ಕೂ ಸಫಲ ಆಗೋದಿಲ್ಲ ಅಂತ ಅನಿತಾ ಅಂದ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಅನಿತಾ ರಾಘುವನ್ನು ಭೇಟಿ ಮಾಡೋದಕ್ಕೆ ಅಂತ ಹೇಳಿ ದಾರಿಯಲ್ಲಿ ಅಡ್ಡ ಹಾಕ್ತಾಳೆ. ಆದರೆ ಇಲ್ಲಿ ರಾಘುವನ್ನು ಭೇಟಿ ಮಾಡಿದಂಥ ಅನಿತಾಗೆ ಬಿಗ್ ಶಾಕ್ ಆಗ್ತದೆ. ಯಾಕಂದರೆ ಇಲ್ಲಿ ಅನಿತಾ ಅಂದ್ಕೊಂಡ್ಲು ರಾಘುವನ್ನ ಕೆಲಸದಿಂದ ತೆಗೆದುಹಾಕಿದ್ದಾಳೆ ಝಾನ್ಸಿ ಅಂತ. ಅದೇ ಕಾರಣಕ್ಕೆ ಯಾಕೆ ರಾಘು ಪಾಪ ಬೇಜಾರಾಗ್ತಿದ್ಯಾ, ಅಂದ್ಕೊಂಡಿದ್ದಾಗಿಲ್ಲ ಅಂತ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನೀನು ಮತ್ತು ಝಾನ್ಸಿ ಒಂದಾಗೋದಕ್ಕೆ ನಾನು ಅವಕಾಶ ಮಾಡಿಕೊಡುವುದಿಲ್ಲ ಅಂತ ಹೇಳ್ತಾಳೆ. ಹೋ, ನೀನು ಅಂದ್ಕೊಂಡಿದ್ಯಾ ನಾನು ಅಂದ್ಕೊಂಡಿದ್ದು ಏನೂ ಆಗಲ್ಲ, ನಾನು ಮತ್ತು ಝಾನ್ಸಿ ಒಂದಾಗಲ್ಲ ಅಂತ. ನಿಜಕ್ಕೂ ಹೇಳಬೇಕು ಅಂದರೆ ನಮ್ಮಿಬ್ಬರ ಮ್ಯಾರೇಜ್ ಕಾಂಟ್ರಾಕ್ಟಿಂದ ಶುರುವಾಗಿದ್ದು, ಆದರೆ ಈಗ ಗಟ್ಟಿಯಾಗಿ ಕಾಂಟ್ರಾಕ್ಟ್ ಆಗಿಬಿಟ್ಟಿದೆ. ನಾನು ಯಾವುದೇ ಕಾರಣಕ್ಕೂ ಝಾನ್ಸಿ ಮೇಡಮನ್ನು ಬಿಡುವುದಿಲ್ಲ, ನಾವಿಬ್ಬರು ಜೊತೆಯಾಗೆ ಇರಬೇಕು ಅಂತ. ಅದನ್ನು ನೀನು ಬದಲಾಯಿಸೋಕೆ ಸಾಧ್ಯ ಆಗತ್ತೆ ಅಂತ ನೀನು ಅಂದ್ಕೊಂಡೆ. ಅದು ಹೇಗೆ ಅಂದ್ಕೊಂಡೆ? ನೀನು ಅನ್ಕೋ, ಯಾರೇ ಅಂದ್ಕೊಂಡ್ರು ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕಾಗೋದಿಲ್ಲ. ನನ್ನ ಮತ್ತು ಝಾನ್ಸಿ ಮೇಡಮ್ನ ದೂರ ಮಾಡೋ ಧೈರ್ಯ ಯಾರಿಗೂ ಇಲ್ಲ. ಖಂಡಿತವಾಗ್ಲೂ ನಾವಿಬ್ಬರು ಒಂದಾಗೆ ಆಗ್ತೀವಿ ಅಂತ ಹೇಳಿ ರಾಘು ಹೇಳ್ತಿದ್ದಾರೆ. ಇನ್ನು ನೀನು ಬುದ್ಧಿ ಕೂಡ ಕಲ್ತಿಲ್ವಾ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಅಯ್ಯೋ, ಯಾರು ಹೇಳಿದ್ದು? ಆಲ್ರೆಡಿ ನಿನ್ನ ಅವಳು ಕೆಲಸದಿಂದ ಆಚೆ ಹಾಕಿರ್ಬೇಕಲ್ವಾ ಅಂತ ಹೇಳಿ ಅನಿತಾ ಹೇಳಿದ್ದಕ್ಕೆ ಯಾರು ಕೆಲಸದಿಂದ ಆಚೆ ಹೋಗಿದ್ದು? ಯಾವುದೇ ಕಾರಣಕ್ಕೂ ನನ್ನ ಕೆಲಸದಿಂದ ಆಚೆ ಹೋಗೋದಂತೂ ಸಾಧ್ಯನೇ ಇಲ್ಲ. ನಾನು ಝಾನ್ಸಿ ಮೇಡಮ್ ಒಂದಾಗೆ ಆಗ್ತೀವಿ. ನಿನ್ನ ಆಸೆ ಖಂಡಿತ ಫಲಿಸೋದಿಲ್ಲ. ಸುಮ್ಮನೆ ನೀನು ಪಾಡಿಗೆ ನೀನಿದ್ರೆ ಒಳ್ಳೆಯದು. ಅದನ್ನು ಬಿಟ್ಟು ಈ ರೀತಿ ಎಲ್ಲ ಮಾಡ್ಕೊಂಡು ನಿಂತಿದ್ರೆ ಖಂಡಿತ ನಿನ್ನ ಮನಸ್ಸಿಗೆ ಘಾಸಿ ಆಗೋದು ಅಂತ ಹೇಳಿ ರಾಘು ಹೇಳ್ತಾರೆ. ಈ ಕಡೆ ಅನಿತಾಗೆ ನಿಜವಾಗ್ಲೂ ಕೂಡ ಯೋಚನೆ ಆಗ್ಬಿಡುತ್ತೆ, ಏನಪ್ಪ ನಾನು ಮಾಡಿದ ಪ್ಲ್ಯಾನ್ ಉಲ್ಟಾ ಹೊಡೆದೋಯ್ತಾ, ಏನಿದು? ಝಾನ್ಸಿ ಹತ್ರಕ್ಕೆ ಹೋಗಿ ರಾಘು ಕೆಟ್ಟವನು ಅಂತ ಹೇಳ್ದೆ, ಅದಕ್ಕೆ ಅವಳು ಕೆಲಸದಿಂದ ತೆಗಿಬಹುದು ಅಂತ ಅಂದ್ಕೊಂಡೆ. ಆದರೆ ಇವ್ನು ನೋಡಿದ್ರೆ ಕೆಲಸದಿಂದ ಹೋಗೇ ಇಲ್ಲ, ನಾನು ಝಾನ್ಸಿ ಜೊತೆನೇ ಇರ್ತೀನಿ ಅಂತ ಹೇಳ್ತಿದ್ದಾನಲ್ಲ, ಹಾಗಿದ್ರೆ ನನ್ನ ಪ್ಲ್ಯಾನ್ ಫ್ಲಾಪ್ ಆಯಿತಾ, ಏನಾಯಿತು ಅಂತ ಅಂದ್ಕೊಂಡಿದ್ದೆ. ಅನಿತಾ ಬಂದು ಝಾನ್ಸಿಗೆ ಕಾಲ್ ಮಾಡ್ತಾಳೆ. ಝಾನ್ಸಿ, ಈ ಟೈಮಲ್ಲಿ ಕಾಲ್ ಮಾಡ್ತಿದ್ದೀನಿ ಅಂತ ವಿಚಾರ ಮಾಡ್ಕೋಬೇಡ, ಡಿಸ್ಟರ್ಬ್ ಮಾಡ್ತಿದ್ದೀನಿ ಅನ್ಕೋಬೇಡ. ಅದೇ ರಾಘು ಫೋಟೋ ಕಳ್ಸಿದ್ನಲ್ವಾ, ಅದೇ ವಿಷಯವಾಗಿ ಮಾತಾಡೋಣ ಅಂತ ಕಾಲ್ ಮಾಡಿದೆ. ನಿಜಕ್ಕೂ ಆ ರಾಘುನ ಹುಡ್ಕೋದು ನಿಂಗೆ ತುಂಬ ಕಷ್ಟ ಆಗತ್ತಲ್ವಾ, ಅವನನ್ನು ಹುಡುಕಿ ಮಾಡೋದೆಲ್ಲ ಎಷ್ಟು ಟೈಮ್ ತಗೊಳುತ್ತೋ ಏನೋ ಅಂದಾಗ ಕೆಲವೊಮ್ಮೆ ಕಾಲಚಕ್ರ ಅನ್ನೋದು ತುಂಬ ಚೆನ್ನಾಗಿ ನಮ್ಮ ಹತ್ರಕ್ಕೆ ಎಲ್ಲರನ್ನ ಕೂಡ ಕರ್ಕೊಂಬಂದ್ಬಿಡುತ್ತೆ. ಯಾಕೆ ಗೊತ್ತಾ, ರಾಘುನ ಹುಡ್ಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ನು ಆಲ್ರೆಡಿ ಅವನು ನನ್ನ ಹತ್ರನೇ ಇದ್ದಾನೆ. ನಾನು ಕಾರ್ ಡ್ರೈವರ್ ಆಗಿ ಅವನನ್ನು ಅಪಾಯಿಂಟ್ ಮಾಡ್ಕೊಂಡಿದ್ದೀನಿ ಅಂದ ತಕ್ಷಣ ಅನಿತಾಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಝಾನ್ಸಿ, ಕಾರ್ ಡ್ರೈವರ್ ಆಗಿ ಅವನನ್ನು ಯಾಕೆ ಅಪಾಯಿಂಟ್ ಮಾಡ್ಕೊಳಕ್ಕೆ ಹೋದೆ? ಅವ್ನು ತುಂಬ ಕೆಟ್ಟವನು, ಅವನನ್ನು ಯಾಕೆ ನೀನು ಕೆಲ್ಸಕ್ಕೆ ಸೇರಿಸ್ಕೊಳಕ್ಕೆ ಹೋದೆ ಅಂತ ಹೇಳಿ ಅನಿತಾ ಕೇಳ್ತಿದ್ರೆ, ಅದಕ್ಕೇ ಅವನನ್ನು ನನ್ನ ಹತ್ರ ಕೆಲ್ಸಕ್ಕೆ ಹಾಕ್ಕೊಂಡಿರೋದು. ಅವನನ್ನು ನನ್ನ ಜೊತೆಲೇ ಇಟ್ಕೊಂಡು ಯಾವ ರೀತಿ ಕಾಟ ಕೊಟ್ಟು ಯಾವ ರೀತಿ ಅವನಿಗೆ ಹಿಂಸೆ ಕೊಡ್ತೀನಿ ನೋಡ್ತಾ ಇರು. ಹೆಣ್ಮಕ್ಳು ಅಂದರೆ ತುಂಬ ತಾತ್ಸಾರವಾಗಿ ಯೋಚನೆ ಮಾಡ್ತಿದ್ದಾನಲ್ವ, ಅಂಥವನೇ ಬಂದು ನಿನ್ನ ಹತ್ರ ಬಂದು ಸಾರಿ, ನನ್ನಿಂದ ತಪ್ಪಾಯಿತು, ಇನ್ನೆಂದೂ ಕೂಡ ಅಂತ ತಪ್ಪು ಮಾಡೋದಿಲ್ಲ ಅಂತ ಹೇಳಿ ಹೆಣ್ಮಕ್ಳ ಬಗ್ಗೆ ರೆಸ್ಪೆಕ್ಟಿಂದ ಮಾತಾಡಬೇಕು. ಆ ರೀತಿ ಅವನಿಗೆ ಪಾಠ ಕಲಿಸ್ತೀನಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಅನಿತಾಗೆ ಹೇಳ್ತಾರೆ. ಈ ಕಡೆ ಅನಿತಾ ಏನು ಮಾಡೋದು ಅಂತ ತಲೆ ಕೆಟ್ಟು ಹೋಗುತ್ತೆ. ಜೊತೆಗೆ ಇತ್ತ ಕಡೆ ಆಲ್ರೆಡಿ ಅನಿತಾ ಅಪ್ಪ ಅಮ್ಮ ಇಬ್ಬರು ಕೂಡ ಸೇರಿಕೊಂಡು ಪಲ್ಲವಿನ ಅವ್ರ ಮನೆಗೆ ಶಾಸ್ತ್ರಕ್ಕೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಪಲ್ಲವಿನ ಹುಡ್ಕೊಂಡು ಬಂದಂಥ ಮಗನಿಗೂ ಕೂಡ ನಿನ್ನ ಹೆಂಡತಿ ಅವ್ರ ತವ್ರ ಮನೆಗೆ ಹೋಗಿದ್ದಾರೆ ಅಂದಾಗ, ಯಾಕಮ್ಮ ಅವ್ರನ್ನ ತವ್ರ ಮನೆಗೆ ಕಳಿಸಿದ್ರಿ ಅಂದಾಗ, ನಿನಗೂ ಮತ್ತು ಅವಳಿಗೂ ಶಾಸ್ತ್ರ ಮಾಡೋದಕ್ಕೋಸ್ಕರ. ಅನಿತಾ ಈ ಮನೇಲಿದ್ದಾಳೆ, ಅವಳ ಮುಂದೆ ನಾವು ಏನೂ ಮಾಡೋಕ್ಕಾಗಲ್ಲ, ಹಾಗಂದ ಮಾತ್ರಕ್ಕೆ ಮಗನೂ ಬಿಟ್ಕೊಡೋಕ್ಕಾಗೋದಿಲ್ಲ, ನಿನ್ನ ಸಂಸಾರ ಶುರು ಆಗಬೇಕಲ್ವ ಮಗನ, ಅದೇ ಕಾರಣಕ್ಕೆ ಈ ರೀತಿ ಮಾಡಿರೋದು. ನೀನು ಕೂಡ ಅವ್ರ ಮನೆಗೆ ಹೋಗು, ಆದರೆ ಅನಿತಾಗೆ ವಿಷಯ ಗೊತ್ತಾಗೋದು ಬೇಡ, ನೀನು ಬಾಂಬೆಗೆ ಹೋಗಿದ್ಯಾ ಬಿಸ್ನೆಸ್ ವಿಷಯವಾಗಿ ಅಂತ ನಾವು ಅವಳ ಹತ್ರ ಹೇಳ್ತೀವಿ ಅಂದಾಗ, ಈ ಕಡೆ ಮಗ ಕೂಡ ಖಂಡಿತ ಅಪ್ಪ, ಖಂಡಿತ ಅಮ್ಮ, ಖಂಡಿತ ನನಗೂ ಕೂಡ ಅರ್ಥ ಆಗತ್ತೆ, ಅನಿತಾ ಪರಿಸ್ಥಿತಿ ಬಗ್ಗೆ ನನಗೂ ಕೂಡ ಯೋಚನೆ ಇದೆ, ಖಂಡಿತ ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಮಿಥುನ್ ಕೂಡ ಪಲ್ಲವಿ ಮನೆಗೆ ಹೋಗ್ತಿದ್ದಾರೆ. ಆ ಕಡೆ ರಾಘುನ ಎಲ್ಲರೂ ಕೂಡ ಮಾತನಾಡಿಸ್ತಿದ್ದಾರೆ, ಏನಾಯಿತು ನಿನ್ನ ನಾಟಕದ ಕತೆ ಅದು ಇದು ಅಂತ. ಕೆಲವೊಮ್ಮೆ ನಾಟಕ ಮಾಡಬೇಕಾಗತ್ತೆ, ಕೆಲವೊಮ್ಮೆ ದೇವರೇ ನಾಟಕ ಮಾಡಿಸ್ತಾನೆ, ಕೆಲವೊಮ್ಮೆ ನಾವೇ ನಾಟಕ ಮಾಡಬೇಕಾಗತ್ತೆ. ದೇವರು ಮಾಡಿಸೋ ನಾಟಕದಲ್ಲಿ ಏನು ಉದ್ದೇಶ ಏನು ಅಂತ ಗೊತ್ತಾಗೋದಿಲ್ಲ, ಬಟ್ ನಾವು ಮಾಡೋ ನಾಟಕದಲ್ಲಿ ಉದ್ದೇಶ ಏನು ಅಂತ ಗೊತ್ತಾಗತ್ತೆ. ಆದರೆ ಫಲ ಅನ್ನೋದು ಚೆನ್ನಾಗಿರಬೇಕು, ಜೊತೆಗೆ ಉದ್ದೇಶ ಅನ್ನೋದು ಕರೆಕ್ಟಾಗಿರಬೇಕು. ಸತ್ಯನ ಗೆಲ್ಲಿಸ್ಬೇಕು ಅಂದರೆ ಏನೇ ಸುಳ್ಳು ಹೇಳಿ ಏನೇ ಮಾಡಿದ್ರು ಅದಕ್ಕೆ ನನ್ನ ಸಾಥಿದೆ. ಆದರೆ ಸುಳ್ಳಿನ ಗೆಲ್ಲಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಯಾವುದೇ ರೀತಿಯಲ್ಲೂ ಕೂಡ ನಾನು ಬೆಂಬಲ ಕೊಡುವುದಿಲ್ಲ. ಈಗ ನನ್ನ ವಿಷಯ ಆಗಿರಲಿ, ಪಲ್ಲವಿ ಬದುಕು ಚೆನ್ನಾಗಾಗಬೇಕು ಅಂದಾಗ ನೀನು ಬದಲಾದಾಗಲೇ ಎಲ್ಲ ಕೂಡ ಸರಿ ಹೊಟ್ಟೋಯ್ತು. ನೀನು ಬದಲಾಗಿದ್ರಿಂದ ಪಲ್ಲವಿ ಬದುಕು ಸರಿ ಹೋಗ್ತದೆ, ಮನೆ ಮನಸ್ಸುಗಳು ಸರಿ ಹೋಗಿದೆ ಅಂತ ಹೇಳ್ತಾರೆ. ಇಂಥ ಮಗ ಸಿಗೋದಕ್ಕೆ ನಾವು ಕೂಡ ತುಂಬ ಪುಣ್ಯ ಮಾಡಿದ್ವಿ ಅಂತ ಮಂಜುಳಮ್ಮ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ನನ್ನ ತಂಗಿ ಪಲ್ಲವಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ರಾಘು ಹೇಳಿದಾಗ, ಇಂಥ ಅಣ್ಣ ಇರಬೇಕಿದ್ರೆ ನನಗೇನು ಯೋಚನೆ ಅಂತ ಪಲ್ಲವಿ ಕೂಡ ಹೇಳ್ತಾರೆ. ಈ ಕಡೆ ಮಿಥುನ್ ಕೂಡ ಮನೆಗೆ ಬಂದಿದ್ದಾರೆ. ಇತ್ತ ಕಡೆ ರಾಘು ಮತ್ತು ದೊಡ್ಡಪ್ಪ ಇಬ್ಬರು ಕೂಡ ಸೇರಿಕೊಂಡು ರೂಮನ್ನೆಲ್ಲ ಅಲಂಕಾರ ಮಾಡ್ತಿದ್ದಾರೆ. ಇವಾಗೇನೋ ಪಲ್ಲವಿ ಬದುಕು ಸರಿ ಹೋಗ್ತದೆ, ಇದನ್ನು ನೀನು ಯಾವತ್ತೂ ಬದಲಾಗಿದ್ರೆ ಯಾವತ್ತೂ ಮಾಡ್ಬೋದಿತ್ತು ಅಂದಾಗ ಸಾಮ ಭೇದ ಎಲ್ಲನೂ ಕೂಡ ಮಾಡಬೇಕಾಗತ್ತೆ. ಆ ನಂತರ ಆಗದೆ ಇದ್ದಾಗ ನಾವು ದಂಡಮ್ಮ ದಶಗುಣಮ್ ಅಂತ ಹೇಳಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ರಾಘು ಹೇಳ್ತಾರೆ. ಸರಿ ಆಯಿತು, ಈ ರೀತಿ ನಾನು ಯಾವಾಗ ಮಾಡೋದು, ನಮಗೂ ಕೂಡ ಮೊಮ್ಮಗ ಆಡಿಸ್ಬೇಕು ಅಂತ ಆಸೆ ಇದೆ ಅಂದಾಗ ಖಂಡಿತ ಅದಕ್ಕೂ ಕೂಡ ಕಾಲ ಬರುತ್ತೆ, ಈಗ ಪಲ್ಲವಿ ಮಗು ಬಂದರೆ ಸಾಕು ಅಂತ ಹೇಳಿ ರಾಘು ಅವರು ಹೇಳ್ತಾರೆ. ಪಲ್ಲವಿಗೆ ಮಗು ಆದರೆ ಅವ್ರ ಮನೆಗೆ ಹೋಗುತ್ತೆ, ನಮಗೂ ಮೊಮ್ಮಗು ಬೇಕಲ್ವಾ ಅಂತ ದೊಡ್ಡಪ್ಪ ಹೇಳ್ತಿದ್ದಾಗೆ ಅಲ್ಲಿಗೆ ಸಂಗೀತ ಕೂಡ ಬಂದಿದ್ದೆ. ಹೌದು, ದೊಡ್ಡಪ್ಪ ಹೇಳ್ತಿರೋದು ಸರಿಯಾಗೇ ಇದೆ, ನಮಗೂ ಕೂಡ ಅತ್ತೆಗಿತ್ತೆ ಅಂತ ಅನ್ನಿಸ್ಕೊಬೇಕಲ್ಲ ಅಂತ ಅನ್ಸಲ್ವಾ ಅಂದಾಗ ಮೊದಲು ನಿನ್ನನ್ನು ಮದುವೆ ಮಾಡಿ ಕಳಿಸ್ತೀನಿ, ರಾಘು ಹೇಳ್ತಾರೆ. ಆಗ ಇಲ್ಲ ಅಣ್ಣ, ನಾನು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಚೆನ್ನಾಗಿ ಓದಿದ ಮೇಲೇ ನಾನು ಎಲ್ಲ ಮದುವೆ ಆಗೋದು ಅಂತ ಸಂಗೀತ ಹೇಳಿದಾಗ, ಸರಿ ಆಯಿತು, ಫೀಸ್ ಕಟ್ಟಿದ್ಯಾ ಅಂದಾಗ, ಇಲ್ಲ ಅಣ್ಣ, ನಾಳಿದ್ದು ಫೈನ್ ಕಟ್ಟಿ ಕಟ್ಬೋದು ಅಂದಾಗ, ಸುಮ್ಮನೆ ಯಾಕೆ ಫೈನು, ನಾಳೆ ಎಲ್ಲ ಅರೇಂಜ್ ಆಗಿದೆ ಕಟ್ಬಿಡು ಅಂತ ಹೇಳ್ತಾರೆ. ಇತ್ತ ಕಡೆ ಅನಿತಾ ಪಲ್ಲವಿ ಅಂತ ಕುಕ್ಕೊಂಡು ಬರ್ತಾಳೆ. ಪಲ್ಲವಿ ಅವ್ರ ಅಮ್ಮನ ಮನೆಗೆ ಹೋಗಿದ್ದಾಳೆ. ನಮ್ಮ ಮಗ ಕೂಡ ಮನೇಲಿಲ್ಲ ಅಲ್ವಾ, ಅವರಮ್ಮ ಕೂಡ ಪೂಜೆ ಇದೆ ಅಂತ ಕರೆದ್ರು, ಕಳಿಸ್ಕೊಟ್ಟಿದ್ವಿ ಅಂದಾಗ ಯಾವುದೇ ಕಾರಣಕ್ಕೂ ಅವಳು ಮತ್ತೆ ವಾಪಸ್ ಬರೋದು ಬೇಡ, ಒಳ್ಳೆ ಕೆಲಸನೇ ಮಾಡಿದ್ರೆ ಅವ್ನು ಏನಾದ್ರು ವಾಪಸ್ ಬಂದರೆ ಅತ್ತೆ ಸೊಸೆ ನಾದಿನಿ ಸೇರ್ಕೊಂಡು ಹಿಂಸೆ ಕೊಡ್ತಾರಲ್ಲ, ಆ ರೀತಿ ಹಿಂಸೆ ಕೊಡೋಣ, ರಾಘು ವಿಲವಿಲ ಅಂತ ಒದ್ದಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವನಿಗೆ ನೆಮ್ಮದಿ ಇರಬಾರ್ದು, ಆ ರೀತಿ ಮಾಡಬೇಕು ಅಂತ ಅನಿತಾ ಹೇಳ್ತಿದ್ದಾಳೆ. ಮಾತನ್ನ ಕೇಳಿ ಏನಪ್ಪ ಇದು, ನಮ್ಮ ಮಗಳು ಈ ರೀತಿ ಯೋಚನೆ ಮಾಡ್ತಾಳಲ್ಲ ಅಂತ ಹೇಳಿ ಅಪ್ಪ ಅಮ್ಮ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಅನಿತಾಗೆ ಖಂಡಿತ ಕೂಡ ಗೊತ್ತಿಲ್ಲ ಅಲ್ಲಿ ಪಲ್ಲವಿ ಮತ್ತು ಮಿಥುನ್ಗೆ ಶಾಸ್ತ್ರ ಆಗ್ತಿದೆ ಅಂತ ಹೇಳಿ. ತದನಂತರ ಇತ್ತ ಕಡೆ ಝಾನ್ಸಿ ಹತ್ರಕ್ಕೆ ತುಳಸಿ ಅವ್ರು ಕೂಡ ಬಂದಿದೆ. ನೋಡಮ್ಮ, ಹುಡುಗ ಕಾರ್ ಡ್ರೈವರ್ ಆಗಿ ನೇಮಕ ಮಾಡ್ಕೊಂಡಿದ್ಯಲ್ಲ, ಅವ್ನು ನೋಡಿದ್ರೆ ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತಿದೆ, ಹಾಗಾಗಿ ಅವನ್ನ ಕೆಲಸದಿಂದ ತೆಗೆದುಬಿಡು ಅಂತ ಹೇಳ್ತಾರೆ. ಅವ್ನು ಸರಿ ಇಲ್ಲ ಅಂತ ಗೊತ್ತಿದೆ, ಅದಕ್ಕೋಸ್ಕರನೇ ಕೆಲ್ಸಕ್ಕೆ ಸೇರಿಸ್ಕೊಂಡಿರುವುದು ಅಂದಾಗ ದುಷ್ಟರಿಂದ ದೂರ ಇರಬೇಕಲ್ವಾ ಅಂದಾಗ, ದುಷ್ಟನ ಜೊತೆಲಿ ಇಟ್ಕೊಂಡು ಅವನಿಗೆ ಪಾಠ ಕಲಿಸೋದೇ ನನ್ನ ಒಂದು ಸ್ಟೈಲ್ ಅಂತ ಹೇಳ್ತಾರೆ. ಅದೇ ರೀತಿ ಆದರೆ ನಿಮ್ಮನ್ನು ಕೂಡ ಮನೆಯಿಂದ ಆಚೆ ಕಳಿಸ್ಬೇಕಲ್ವಾ, ಯಾಕಂದರೆ ನೀವು ಸರಿಯಿಲ್ಲ ಅನ್ನೋದು ನನಗೂ ತಾತಂಗಿಬ್ರಿಗೂ ಕೂಡ ಗೊತ್ತಿದೆ. ಒಂದು ಮಾತನ್ನು ತಿಳ್ಕೊಳ್ಳಿ, ಯಾರನ್ನ ಜೊತೆಲಿ ಇಟ್ಕೋಬೇಕು ಯಾರನ್ನ ಹೊರಗಡೆ ಕಳಿಸ್ಬೇಕು ಅನ್ನೋದನ್ನು ಯಾರೂ ಕೂಡ ಹೇಳಬೇಕಾಗಿಲ್ಲ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳಿ ಝಾನ್ಸಿ ಹೇಳಿ ಹೋಗ್ಬಿಡ್ತಾಳೆ. ಈ ಕಡೆ ಅಪ್ಪ ನೋಡಿದ್ರೆ ಹೇಗೆ ಮಾತಾಡ್ತಿದ್ದಾಳೆ ನಿಮ್ಮ ಮೊಮ್ಮಗಳು ಅಂತ ಹೇಳಿ ತುಳಸಿಯವರು ಹೇಳಿದ್ದಕ್ಕೆ, ನೋಡಮ್ಮ ಅವಳು ನಿನಗೆ ಮಾತ್ರ ಹೇಳಿಲ್ಲ, ನನಗೂ ಸೇರಿಸಿ ಹೇಳಿದ್ಲು, ನಾನೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಸಂಪತ್ ಕುಮಾರ್ ಅವರು ಹೇಳ್ತಾರೆ. ಈ ಕಡೆ ಝಾನ್ಸಿ ಮಲ್ಕೊಂಡಿರ್ಬೇಕಿದ್ರೆ ಅವಳ ಅರಿಶಿನ ಶಾಸ್ತ್ರ, ಮದುವೆ ವಿಷಯ ಎಲ್ಲವೂ ಕೂಡ ಮಬ್ಬಾಗಿ ಕಾಣಿಸ್ತಾ ಇದೆ. ಯಾರದು ಅಂತ ಹೇಳಿ ಕನಸಲ್ಲೂ ಕೂಡ ಕನ್ವರ್ಸ್ತಿದ್ದಾಳೆ. ಇತ್ತ ಕಡೆ ರಾಘು ಫೋಟೋ ನೋಡ್ಕೊಂಡಿದ್ದೆ, ನನ್ನಿಂದ ನಿಮ್ಗೆ ತುಂಬ ಬೇಜಾರಾಗ್ತದೆ ಗೊತ್ತು ಝಾನ್ಸಿ ಮೇಡಮ್, ಆದರೆ ನಿಮಗೆ ನೆನಪು ಬರೋ ತನಕ ಅಷ್ಟೇ, ಆಮೇಲೆ ನಾನು ನಿಮಗೆ ಹಳೆ ರಾಘುನೇ ಅಂತ ಹೇಳಿ ಹೇಳ್ತಿದ್ದಾರೆ. ಆ ಕಡೆ ಅನಿತಾ ಮನೆಯಲ್ಲಿ ತಂದೆ ಕುಡ್ಕೊಂಡು ನನ್ನ ಮಗಳು ಬದುಕನ್ನು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತದೆ, ಆದರೆ ಮಗನ ಸಂಸಾರ ಶುರು ಆಗ್ತಿದೆ ಅನ್ನೋ ಖುಷಿ ಕೂಡ ಇದೆ ಅಂತ ಹೇಳ್ತಿದ್ದಾಗಲೇ ಅದನ್ನು ಅನಿತಾ ಕೇಳಿಸ್ಕೊಂಡ್ಬಿಡ್ತಾಳೆ. ಕೊನೆಗೂ ಕೂಡ ಇಲ್ಲಿ ಪಲ್ಲವಿ ಫ.ಸ್ಟ್ ನೈ.ಟ್ ಶಾಸ್ತ್ರ ನಡೀತದೆ ಅನ್ನೋ ವಿಷಯ ಅನಿತಾಗೆ ಗೊತ್ತಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇತ್ತ ಕಡೆ ಝಾನ್ಸಿಗೆ ನೆನಪು ವಾಪಸ್ ಬರುತ್ತೆ. ಆ ಕಡೆ ಪಲ್ಲವಿ ಹೋಗಿ ಶಾಸ್ತ್ರವನ್ನು ನಿಲ್ಲಿಸೋಕೆ ಮುಂದಾಗ್ತಾಳ. ಇದರ ನಡುವೆ ಝಾನ್ಸಿಗೆ ನೆನಪು ಬಂದಿದೆ, ರಾಘು ಮನೆಗೆ ಎಂಟ್ರಿ ಕೊಟ್ಟು ಅನಿತಾಗೆ ಪಾಠ ಕಲಿಸ್ತಾಳ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ.